Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಮಟನ್ ಕುರ್ಮಾ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಮುಸ್ಲಿಂ ಮನೇಲಿ ನಾನು ಅಡುಗೆ ಕೆಲಸ ಮಾಡ್ತೀನಿ. ಅವ್ರ ಮನೆ ಮಟನ್ ಕುರ್ಮಾ ಹೇಗೆ ಮಾಡ್ತಾರೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಈಸಿಯಿಂದ 10 ನಿಮಿಷದಲ್ಲೇ ಮಾಡ್ಕೋಬೋದು. ತುಂಬ ರುಚಿಯಾಗಿರ್ತದೆ. ಮುದ್ದೆಗೆ ಅನ್ನಕ್ಕಂತೂ ತುಂಬ ಚೆನ್ನಾಗಿರ್ತದೆ. ಬನ್ನಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಬಿಸಿ ಆದ ತಕ್ಷಣ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆಗಬೇಕು. ಅದಕ್ಕೆ ಒಂದೆರಡು ಚಕ್ಕೆ, ಒಂದೆರಡು ಲವಂಗ. ತುಂಬ ಈಸಿ ಇವ್ರ ಮನೆ ಅಡುಗೆ ಮಾಡೋದು. ಎಲ್ಲ ಸಿಂಪಲಾಗೆ ಮಾಡಿಸ್ತಾರೆ. ಬೇರೆ ಮನೆ ಥರ ಎಲ್ಲ ಮಿಕ್ಸಿಗೆಲ್ಲ ಆಡಿಸಿ ಗ್ರೈಂಡ್ ಮಾಡಿ ಟೊಮೊಟೊ ಈರುಳ್ಳಿ ಎಲ್ಲ ಗ್ರೈಂಡ್ ಮಾಡಿಸಿ ಮಸಾಲೆ ಜಾಸ್ತಿ ಹಾಕಿ ಏನು ಮಾಡಿಸೋದಿಲ್ಲ, ಸಿಂಪಲಾಗಿ ಮಾಡೋದು. ನೋಡಿ, 2 ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಎಣ್ಣೆಗೆ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಅವ್ರ ಮನೆ ಅಡುಗೆ ಹೇಗಿರ್ತದೆ ಅಂತ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಲಿ. ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಒಂದೇ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಇಬ್ರಿಗೆ ಮಾತ್ರನೇ ಮಾಡ್ತಾಯಿರೋದು. ಅವ್ರು ವಯಸ್ಸಾಗಿರೋರು, ಒಂದು ಅಜ್ಜಿ ತಾತ ಇಬ್ಬರಿದ್ದಾರೆ, ಅವ್ರಿಗೆ ಮಾತ್ರನೇ ಮಾಡ್ತಾಯಿರೋದು. ಅವ್ರ ಮನೆ ಇಬ್ಬರೇ ಇರೋದು, ಇಬ್ಬರಿಗೆ ಅಷ್ಟೇ ಅಡುಗೆ ಮಾಡೋದು ನಾನು. ಇಲ್ಲಿ ಒಂದು ಎರಡೆರಡು ಸ್ಪೂನು, ಚಿಕ್ಕ ಸ್ಪೂನಲ್ಲಿ 2 ಸ್ಪೂನು ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ. ಒಂದು ಸ್ಪೂನು, ಒಂದೇ ಒಂದು ಚಿಕ್ಕ ಸ್ಪೂನಲ್ಲಿ ಸ್ವಲ್ಪ ಅರಿಶಿನ ಕಲ್ಲರ್ಗೆ, ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಎಣ್ಣೆಲಿ ಚೆನ್ನಾಗಿ ಫ್ರೈ ಆದರೆ ಸ್ವಲ್ಪ ಆ ಖಾರದ ವಾಸನೆ ಎಲ್ಲ ಹೋಗಬೇಕು. ಅದಕ್ಕೆ 1/4 kg mutton ತಗೊಂಡಿದ್ದೆನಲ್ಲ, ಅದನ್ನು ಸೇರಿಸಿದ್ದೀನಿ. ಇವ್ರು ಏನು ಮಾಡ್ತಾರೆ ಅಂದರೆ 1 kg mutton ತರಿಸ್ತಾರೆ. 1 kg mutton ಎಲ್ಲ ಸಪ್ರೇಟ್ ಮಾಡಿಬಿಟ್ಟು ಅದನ್ನೇ ಒಂದು 4 ದಿನ ಫ್ರೀಝರಲ್ಲಿ ಇಟ್ಕೊಂಡು ಈ ಥರ ಕುರ್ಮಾಗೆ, ಆಮೇಲೆ ಡಾಲ್ಚಾಗೆ ಆ ಥರ ಎಲ್ಲ ಮಾಡಿಸ್ತಾರೆ ಮಟನ್ನ. ಇದರಲ್ಲಿ ಒಂದು 1/4 kg ಅಷ್ಟು ಕೊಟ್ಟವ್ರೆ. ಇದಕ್ಕೆ 2 ಟೊಮೊಟೊನ ಒಂದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ 1 ಕಪ್ಪು ಮೊಸರು, ಚಿಕ್ಕ ಕಪ್ಪಲ್ಲಿ 1 ಕಪ್ಪು ಗಟ್ಟಿ ಮೊಸರು ಅದನ್ನು ಹಾಕಿದ್ರೆ ಮಟನ್ಗೆ ಮೊಸರು ಹಾಕಿದ್ರೆ ಸಾಫ್ಟ್ ಆಗುತ್ತೆ, ಟೇಸ್ಟ್ ಬರುತ್ತೆ. ಒಂದು ಸ್ವಲ್ಪ ಮೊಸರು ಹಾಕಿದ್ರೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಉಪ್ಪು ಹಾಕ್ತಾಯಿದ್ದೀನಿ. ಟೊಮೊಟೊ ಮೆತ್ತಗಾಗುತ್ತೆ. ಇವಾಗ ಉಪ್ಪು ಹಾಕಿದ ತಕ್ಷಣ ಟೊಮೊಟೊ ಮೆತ್ತಗಾಗಲಿ ಅಂತ 2 ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ, ಚಿಕ್ಕ ಸ್ಪೂನು ಅದು. ಇವಾಗ ನಾನೇನು ಮಾಡಿದ್ದೀನಿ, ಇಲ್ಲಿ ತೆಂಗಿನಕಾಯಿನ ಫಸ್ಟೇ ರುಬ್ಬಿ ಇಟ್ಕೊಂಡಿರ್ತೀವಿ ಫ್ರೀಝರಲ್ಲಿ. ಒಂದು ತೆಂಗಿನಕಾಯಿನ ಕ್ಲೀನ್ ಮಾಡಿ, ಹಿಂದೆ ಬ್ಲ್ಯಾಕ್ ಕಲರ್ದೆಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿ ಬರೀ ವೈಟ್ ಕಲರ್ದು ಅಷ್ಟೇ ತೆಂಗಿನಕಾಯಿ ಪೇಸ್ಟ್ ಇದು ಫ್ರೀಝರಲ್ಲಿ ಇಟ್ಕೊಬಿಡ್ತೀವಿ ಫಸ್ಟೇ. ಅದು ಒಂದು 8 ದಿನದ ಗಂಟೆ ಯೂಸ್ ಮಾಡ್ತೀವಿ. ಬೇಕು ಬೇಕಾದಾಗ ಈ ಥರ ಒಂದೊಂದು ಸ್ಪೂನ್ ಹಾಕ್ಕೊಳ್ಳೋದು ಸಾಂಬಾರಿಗೆ. ಆ ತೆಂಗಿನಕಾಯಿ ಪೇಸ್ಟ ಒಂದು ಎರಡೇ ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಸಿಂಪಲಾಗಿ ಒಂದು 10 ನಿಮಿಷಕ್ಕೆ ತುಂಬ ಈಸಿಯಿಂದ ಮಾಡ್ಕೋಬೋದು ಇವ್ರ ಮನೆ ಅಡುಗೆ. ಇವಾಗ ಅದಕ್ಕೆ ಮುಳುಗೋ ತನಕ ನೀರು ಹಾಕ್ತಾಯಿದ್ದೀನಿ, ಮಟನ್ ಮುಳುಗೋ ತನಕ. ಇದನ್ನು ಒಂದು 10 ನಿಮಿಷ ಕೂಗಿಸ್ಬೇಕು. ಇದು ಬಂದು ಈ ಕುಕ್ಕರ್ ವಿಸಲೇ ಬರೋದಿಲ್ಲ, ಹಳೇ ಕುಕ್ಕರ್ ಇಟ್ಕೊಂಡವ್ರು ಅವರು.
ಹೊಸ ಕುಕ್ಕರ್ ಹೇಳಿ ಹೇಳಿ ಸಾಕಾಯ್ತು, ಅವ್ರು ಕೊಟ್ಟು ತಂದು ಕೊಡೋದಿಲ್ಲ ಅವರು. ಈ ಚಿಕ್ಕ ಕುಕ್ಕರಲ್ಲಿ ವಿಸಲೇ ಬರೋದಿಲ್ಲ. ಅದರಲ್ಲಿ ನಾನೇನು ಮಾಡ್ತೀನಿ, ವಿಸಲ್ ಬರಲಿಲ್ಲ ಅಂದರೆ ಕರೆಕ್ಟಾಗಿ 10 ನಿಮಿಷ ಬಿಡ್ತೀನಿ. ಯಾವುದೇ ಮಟನ್ ಆದರೂ ಅಷ್ಟೇ, ಚಿಕನ್ ಆದರೂ ಅಷ್ಟೇ, ಕರೆಕ್ಟಾಗಿ 10 ನಿಮಿಷ ವಿಸಲ್ ಲೆಕ್ಕ ಹಾಕೋಕೆ ಹೋಗಬೇಡಿ, ಕರೆಕ್ಟಾಗಿ 10 ನಿಮಿಷ ಬಿಡ್ರಿ, ಅವು ಕರೆಕ್ಟಾಗಿ ಬೆಂದಿರ್ತದೆ. ನೋಡಿ, 2 ಆಲೂಗೆಡ್ಡೆನ ಆಲ್ರೆಡಿ ನಾನು ಬೇಯಿಸಿದೆ. ಮಟನ್ ಬೆಂದಾದಮೇಲೆ ಓಪನ್ ಮಾಡಿ ನಾನು ಇದಾಕಿರೋದು ಆಲೂಗೆಡ್ಡೆನ. ನೋಡಿ, ಆಲೂಗೆಡ್ಡೆ ಹಾಕಿರೋದು ಮಿಸ್ ಆಗೈತೆ ವೀಡಿಯೋ. ಫಸ್ಟೇ ನಾನು ಆಲೂಗೆಡ್ಡೆನ ಫಸ್ಟೇ ಕುಕ್ಕರ್ಗೆ ನಾನು ಮಸಾಲೆ ಹಾಕೋಕ್ಕೆ ಮುಂಚೆ ಬರೀ ಆಲೂಗೆಡ್ಡೆ ಬೇಯಿಸಿಟ್ಕೊಬಿಡೋದು. ಬೇಯಿಸಿಟ್ಕೊಬಿಟ್ಟು ಲಾಸ್ಟಲ್ಲಿ ಆಲೂಗೆಡ್ಡೆ ಈ ಟೈಮಲ್ಲಿ ಮಟನೆಲ್ಲ ಬೆಂದಿರ್ತದಲ್ಲ, ಆಗ ಓಪನ್ ಮಾಡಿ ಆಲೂಗೆಡ್ಡೆ ಸೇರಿಸಿರೋದು ನಾನು. ಆ ವೀಡಿಯೋ ಮಿಸ್ ಆಗಿದೆ ಅಷ್ಟೊತ್ತಿಗೆ. ನಾನು ವೀಡಿಯೋ ಮಾಡೋಷ್ಟೊತ್ತಿಗೆ ಆ ಯಮ್ಮ ಬಂದ್ಬಿಟ್ರು, ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮಸಾಲೆ ಎಲ್ಲ ಚೆನ್ನಾಗಿ ಮಸಾಲೆ ಎಲ್ಲ ಕೂಗುತ್ತಾ 10 ನಿಮಿಷ ಆದಮೇಲೆ ಮಟನ್ ಓಪನ್ ಮಾಡ್ತೀನಲ್ಲ, ಓಪನ್ ಮಾಡಿ ಆಮೇಲೆ ಬೆಂದಿರೋ ಆಲೂಗೆಡ್ಡೆನ ಅದರೊಳಗಡೆ ಸೇರಿಸಿದ್ದೀನಿ. ನೋಡಿ, ರೆಡಿ ಆಯಿತು. ಎಷ್ಟು ಚೆನ್ನಾಗಿರ್ತದೆ ಮಾತ್ರ, ಟೇಸ್ಟ್ ಅಂತೂ ಅದು ತುಂಬಾ ಚೆನ್ನಾಗಿರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಮಟನ್ ಕುರ್ಮಾ ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪೂರ್ತಿಯಾಗಿ ವೀಡಿಯೋ ನೋಡಿ, ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟೇ ಚೆನ್ನಾಗಿತ್ತು. ಟೇಸ್ಟ್ ಮಾಡ್ತೀನಿ. ಇಲ್ಲಿ ತನಕ ನನ್ನ ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ದಯವಿಟ್ಟು ಯಾರು ಅರ್ಧದಲ್ಲಿ ವೀಡಿಯೋ ನೋಡಬೇಡಿ, ಪೂರ್ತಿಯಾಗಿ ವೀಡಿಯೋ ನೋಡಿದ್ರೇ ನಿಮಗೆ ಅರ್ಥ ಆಗೋದು. ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ, ಅವಾಗ ಗೊತ್ತಾಗುತ್ತೆ ಯಾವ ಥರ ಮಾಡೋದು, ಯಾವ ಥರ ಮಾಡಿದ್ರೆ ಯಾವ ಥರ ಟೇಸ್ಟ್ ಬರುತ್ತೆ, ಯಾವ್ಯಾವ ಸಾಮಾನು ಹಾಕಿದ್ರೆ ಯಾವ್ಯಾವ ಥರ ಟೇಸ್ಟ್ ಬರುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ದಯವಿಟ್ಟು ಪೂರ್ತಿಯಾಗಿ ನೋಡಿ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಇಲ್ಲಿ ತನಕ ನನ್ನ ವೀಡಿಯೋ ನೋಡೋದಕ್ಕಾಗಿ.